ಈ ಬಾರಿ ನಡೆಯಲಿರುವ ವಿಧಾನ ಪರಿಷತ್ ಚುನಾವಣೆಗೆ ನೈಋತ್ಯ ಶಿಕ್ಷಕರ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ಅರುಣ್ ಹೊಸಕೊಪ್ಪ ಆದ ನಾನು ಸ್ಪರ್ಧೆ ಮಾಡುತ್ತಿದ್ದೇನೆ ಎಂದು ನೈಋತ್ಯ ಶಿಕ್ಷಕರ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಅರುಣ್ ಹೊಸಕೊಪ್ಪ ಅವರು ತಿಳಿಸಿದರು.
ನಾನು ಈ ಬಾರಿಯ ನೈಋತ್ಯ ಶಿಕ್ಷಕರ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದೀನಿ. ನಾನು ಈಗಾಗಲೇ ಎರಡು ಬಾರಿ ಎರಡು ಸಾವಿರದ ಹನ್ನೆರಡು ಮತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಎರಡು ಬಾರಿ ಈ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ ಹೆಚ್ಚು ಮತ ತೆಗೆದುಕೊಂಡಿದ್ದರೂ ಕೂಡ ನನಗೆ ಜಯಗಳಿಸುವಲ್ಲಿ ವಿಫಲನಾಗಿದ್ದೆ. ಆ ಕಾರಣದಿಂದ ಈ ಬಾರಿ ಮತ್ತೊಮ್ಮೆ ಈ ಕ್ಷೇತ್ರದಲ್ಲಿ ನಾನು ಸ್ಪರ್ಧೆಯನ್ನು ಮಾಡ್ತಾ ಇದ್ದೀನಿ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನೈಋತ್ಯ ಶಿಕ್ಷಕರ ಕ್ಷೇತ್ರಕ್ಕೆ ಶಿಕ್ಷಕರಲ್ಲದವರು ಸ್ಪರ್ಧೆ ಮಾಡುತ್ತಿದ್ದಾರೆ. ಇವರು ಶಿಕ್ಷಕರ ಯಾವುದೇ ಕಷ್ಟಗಳಿಗೆ ಸ್ಪಂದಿಸುತ್ತಿಲ್ಲ. ಆದ್ದರಿಂದ ನೈಋತ್ಯ ಶಿಕ್ಷಕರ ಕ್ಷೇತ್ರಕ್ಕೆ ಶಿಕ್ಷಕರನ್ನೇ ಆಯ್ಕೆ ಮಾಡಿ ಎಂದು ಒತ್ತಾಯಿಸಿದ್ದಾರೆ.
ಬಹಳ ಪ್ರಮುಖವಾಗಿ ಇದು ಶಿಕ್ಷಕರ ಕ್ಷೇತ್ರ. ಶಿಕ್ಷಕರ ಕ್ಷೇತ್ರಕ್ಕೆ ಶಿಕ್ಷಕರೇ ಆಯ್ಕೆ ಆಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಪ್ರಬಲ ಒತ್ತಾಯ. ಯಾಕಂದರೆ ಕೆಲವು ಅವಧಿಗಳಿಂದ ಈ ಕ್ಷೇತ್ರದಲ್ಲಿ ಶಿಕ್ಷಕರಲ್ಲದೆ ಇರತಕ್ಕಂಥವ್ರು ಆಯ್ಕೆ ಆಗ್ತಾ ಬರ್ತಾ ಇದ್ದಾರೆ. ಇದೊಂದು ಉತ್ತಮವಾಗಿರ್ತಕ್ಕಂಥ ಕ್ಷೇತ್ರ, ಒಂದು ಸುಶಿಕ್ಷಿತ ಕ್ಷೇತ್ರ. ಆದರೆ ಇಲ್ಲಿ ಓಟನ್ನು ಮಾಡ್ತಕ್ಕಂಥ ಶಿಕ್ಷಕರಿಗೆ ಮೂರು ವರ್ಷದ ಅನುಭವ ಬೇಕಾಗತ್ತೆ. ಮತದಾರನಾಗಬೇಕಾದ್ರೆ ಇಲ್ಲಿ ಮೂರು ವರ್ಷದ ಅನುಭವ ಬೇಕಾಗತ್ತೆ. ಆದರೆ ಕಂಟೆಸ್ಟ್ ಮಾಡ್ತಾ ಇರ್ತಕ್ಕಂಥವ್ರು ಒಂದು ದಿನ ಪಾಠ ಮಾಡದೇ ಇರ್ತಕ್ಕಂಥವ್ರು ಕೂಡ ಇಲ್ಲಿ ಕಂಟೆಸ್ಟ್ ಮಾಡ್ತಾ ಇದ್ದಾರೆ, ಆಯ್ಕೆ ಆಗ್ತಾ ಇದ್ದಾರೆ.
ನಾನು ಸರ್ಕಾರಿ ಅನುದಾನಿತ ಹಾಗೂ ಖಾಸಗಿ ಸಂಸ್ಥೆಗಳಲ್ಲಿ ಶಿಕ್ಷಕನಾಗಿ ಸೇವೆ ಸಲ್ಲಿಸಿದ್ದೇನೆ. ಕಳೆದ ಹನ್ನೆರಡು ವರ್ಷಗಳಿಂದ ಅನೇಕ ಶಿಕ್ಷಕರ ಸಂಪರ್ಕದಲ್ಲಿ ಮುಂದುವರೆದಿದ್ದೇನೆ. ನನ್ನ ನೈಋತ್ಯ ಪತ್ರಿಕೆ ಮೂಲಕ ಶಿಕ್ಷಕರ ಬರಹಗಳಿಗೆ ವೇದಿಕೆ ಕಲ್ಪಿಸಿಕೊಟ್ಟಿದ್ದೇನೆ. ಕಳೆದ ಬಾರಿ ಅತಿ ಹೆಚ್ಚು ಎರಡನೇ ಪ್ರಶಸ್ತಿಯ ಮತ ಬಂದಿದ್ದವು. ಈ ಬಾರಿ ಮೊದಲ ಪ್ರಶಸ್ತಿಯ ನನಗೆ ನೀಡಿದರೆ ಖಂಡಿತ ಗೆಲ್ಲುವ ಅವಕಾಶ ಇದೆ. ನನ್ನ ಹೆಸರಿನ ಮುಂದೆ ಒಂದು ಎಂದು ಬರೆಯುವ ಮೂಲಕ ಆಯ್ಕೆ ಮಾಡಲು ಸಹಕರಿಸಬೇಕೆಂದು ವಿನಂತಿಸಿದರು.
ಚುನಾವಣೆ ಸಂದರ್ಭದಲ್ಲಿ ಒಂದು ಹತ್ತು ದಿನ ಇರಬೇಕಾದ್ರೆ ಎಲ್ಲ ಮಾಡ್ಕೊಡ್ತೀವಿ, ಎಲ್ಲ ಮಾಡ್ಕೊಡ್ತೀವಿ, ಬೇಕು ಅದು ಬಗೆಹರಿಬೇಕು. ಅದನ್ನು ನಾವು ಅದರ ಪರವಾಗಿ ಪೂರ್ಣ ಪ್ರಮಾಣದಲ್ಲಿ ಅದರ ಜೊತೆಲೇ ಇರ್ತೀವಿ. ಒಂದು ಪಕ್ಷ ಈಗ ಆಗದೇ ಇದ್ರೂ ಕೂಡ ಅದನ್ನು ನಿರಂತರವಾಗಿ ಯಾವ ರೀತಿಯಲ್ಲಿ ಬೇರೆ ಬೇರೆ ಕಡೆ ಅದನ್ನು ಮಾಡಿದ್ದಾರೆ ಅದನ್ನು ನಾವೇ ಖುದ್ದಾಗಿ ನೋಡಿ ಅದನ್ನು ಬಗೆಹರಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಆದರೆ ಈಗೇನೋ ಒಂದು ಅದನ್ನೇ ಮಾಡ್ತೀವಿ, ಸರ್ಕಾರದ ಲಾಸ್ಟ್ ಟೈಮು ಅಷ್ಟೇ, ಲಾಸ್ಟ್ ಟೈಮು ಸರ್ಕಾರದವ್ರು ಮಾಡ್ಕೊಡ್ತೀವಿ ಅಂತಂದು ಗೆಲ್ಲಿಸಿದ್ರು. ಈ ಸರಿ ಸರ್ಕಾರದವ್ರು ಮಾಡ್ಕೊಡ್ತೀವಿ ನಮ್ಗೆ ಕೊಡಿ ಅಂತಂದ್ರೆ ಅದಾಗಲ್ಲ. ಅದು ಖಂಡಿತವಾಗಿಯೂ ಅದು ನಮ್ಮೆಲ್ಲರ ಒತ್ತಡ ಇದೆ. ಎನ್ ಪಿ ಎಸ್ ಅಲ್ಲಿ ಒ ಪಿ ಎಸ್ ಅದು ಬಗೆಹರಿಬೇಕು ಸಮಸ್ಯೆ ಅನ್ನೋದ್ರ ಬಗ್ಗೆ ನಾವು ಪೂರ್ಣ ಪ್ರಮಾಣದಲ್ಲಿ ಅದರ ಬೆಂಬಲಕ್ಕೆ ನಾನಿದ್ದೀನಿ.
ಈಗಾಗಲೇ ನಾನು ನಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಆರು ಜಿಲ್ಲೆಗಳಲ್ಲಿ ಬಹುತೇಕ ಕಡೆ ನಾನು ಭೇಟಿಯನ್ನು ನೀಡಿದ್ದೀನಿ. ಇನ್ನೊಂದಿಷ್ಟು ಕಡೆ ದಕ್ಷಿಣ ಕನ್ನಡದ ವ್ಯಾಪ್ತಿಯಲ್ಲಿ ಸ್ವಲ್ಪ, Chikmagalur ಲ್ಲಿ ಸ್ವಲ್ಪ ಬಾಕಿ ಇದೆ. ಆದಷ್ಟು ನಾನು ಅದನ್ನು ಪ್ರಯತ್ನ ಮಾಡ್ತಿದ್ದೀನಿ. ಆದರೆ ನನಗೆ ಸಮಯ ಕಡಿಮೆ ಇದೆ. ನಾನೊಬ್ಬ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟು. ನನಗೆ ಆಯಾ ಕ್ಷೇತ್ರಗಳಲ್ಲಿ ನನ್ನ ಪರವಾಗಿ ಕೆಲಸ ಮಾಡ್ತಕ್ಕಂಥವ್ರು ಕೂಡ ಪಕ್ಷದವ್ರು ಸಿಗೋಲ್ಲ ನನಗೆ. ನಾನೇ ಹೋಗಬೇಕು. ನನ್ನ ನನ್ನ ಮನಸ್ಸಲ್ಲಿರ್ತಕ್ಕಂಥದ್ದು ಹಾಗೆ, ನಾನು ನೇರವಾಗಿ ಟೀಚರ್ಸನ್ನು ಭೇಟಿ ಮಾಡಬೇಕು, ನನ್ನ ಬಗ್ಗೆನೂ ಅವ್ರಿಗೆ ಗೊತ್ತಾಗಬೇಕು, ಗೊತ್ತಾದಾಗ ಮಾತ್ರ ನನಗೆ ಓಟ್ ಹಾಕ್ತಾರೆ ಅಂತ ದೃಷ್ಟಿಕೋನದಲ್ಲಿ ಖಂಡಿತವಾಗಿಯೂ ಟೀಚರ್ಸ್ಗಳು ನನಗೆ ಸಪೋರ್ಟ್ ಮಾಡ್ತಾರೆ, ಈ ಸರಿ ಗೆಲ್ಲಿಸ್ತಾರೆ.
ಎಷ್ಟು ಜನ ನೋಂದಣಿ ಆಗಿದ್ದಾರೆ?
ಈಗ ಸುಮಾರು ಒಂದು ಹತ್ತೊಂಬತ್ತು ಸಾವಿರದ ಇನ್ನೂರ ಮೂವತ್ತು ಅಂತ ಇದೆ. ಅದು ಇಪ್ಪತ್ತೈದು ಸಾವಿರದವರೆಗೂ ಹೋಗ್ಬೋದು. ಈಗ ಎರಡನೇ ಪಟ್ಟಿ ಬಿಡುಗಡೆ ಆಗುತ್ತೆ. ಬಿಡುಗಡೆ ಆದ ನಂತರದಲ್ಲಿ ಅಷ್ಟರವರೆಗೂ ರೀಚ್ ಆಗ್ಬೋದು ಅಂತಕ್ಕಂಥದ್ದು ಇದೆ.